ಚಂದ್ರು ತುಮಕೂರಿಂದ ಸಮಾಜ ಸೇವಕರು. ಆಗಸ್ಟ್ ಹದಿನೈದರ ಕಾರ್ಯಕ್ರಮ ಈ ದಿನ ತುಂಬ ಅದ್ಭುತವಾಗಿ ನಡೀತಾ ಇದೆ. ಈ ಕಾರ್ಯಕ್ರಮದ ಮೆರವಣಿಗೆ ಮಹಾನಗರ ಪಾಲಿಕೆಯಿಂದ ಎಂ ಜಿ ರಸ್ತೆ ಪ್ರವೇಶ ಮಾಡಿ ಎಂ ಜಿ ರಸ್ತೆ ಪ್ರವೇಶ ಮಾಡಿ ಈ ಒಂದು ಕುಂತಿ ಚೌಕ ಸರ್ಕಲ್ಲಿಂದ ಕಾರ್ಯಪ್ಪ ಸರ್ಕಲ್ಗೆ ಮುಕ್ತಾಯಗೊಳ್ಳುತ್ತದೆ. ಈ ಒಂದು ಕಾರ್ಯಕ್ರಮ ಅದ್ಭುತವಾದ ಕಾರ್ಯಕ್ರಮ, ಅದ್ಭುತವಾಗಿರುವ ಕಾರ್ಯಕ್ರಮ ಆಗಿದೆ. ನೋಡೋದಕ್ಕೆ ಕಣ್ಣಿಗೆ ಕಣ್ಣೆರಡು ಸಾಲದು. ದೊಡ್ಡ ದೊಡ್ಡ ಮಟ್ಟದಲ್ಲಿ ಜನ ಸಮೂಹನೇ ಸೇರಿದೆ ನೋಡಿ. ದೊಡ್ಡ ಕಾರ್ಯಕ್ರಮ. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಜಯವಾಗಲಿ, ಜಯವಾಗಲಿ! ನೂರ ನಲವತ್ತು ಕೋಟಿ ಜನಸಂಖ್ಯೆ ಜಯವಾಗಲಿ, ಜಯವಾಗಲಿ! ಬಲೋ ಭಾರತ್ ಮಾತಾ ಕಿ! ಬಲೋ ಭಾರತ್ ಮಾತಾ ಕಿ! ದೊಡ್ಡ ಕಾರ್ಯಕ್ರಮ ಇದು. ದೇಶದ ಹಿತದೃಷ್ಟಿಯಿಂದ ಇದೊಂದು ದೊಡ್ಡ ಕಾರ್ಯಕ್ರಮ. ಇಡೀ ದೇಶದಲ್ಲೇ ತಲ್ಲಣಿಸ್ತಾ ಇದೆ ಕಾರ್ಯಕ್ರಮ ಇದು. ನೋಡಿ, ಧ್ವಜಾರೋಹಣ ಬಾವುಟಗಳು ಎಷ್ಟು ರಾರಾಜಿಸುತ್ತವೆ. ಬಾವುಟಗಳು, ತ್ರಿವರ್ಣ ಚಕ್ರ ಬಾವುಟಗಳು ರಾರಾಜಿಸುತ್ತವೆ. ಭಾರತ್ ಮಾತಾ ಮೆರವಣಿಗೆ ಬರ್ತಾ ಇದೆ. ಎಲ್ರಿಗೂ ಜಯವಾಗಲಿ. ಬರೋ ಭಾರತ್ ಮಾತಾ ಕಿ.